ನಿಮ್ಮನ್ನು ಯಾರಾದರೂ ಪ್ರೀತಿ ಅಂದರೆ ಏನು ಅಂತ ಪ್ರಶ್ನೆ ಕೇಳಿದ್ರೆ ನೀವೇನಂತ ಉತ್ತರ ಹೇಳ್ತೀರಿ? ನಿಮ್ಮ ಹತ್ರ ಸಮಂಜಸವಾಗಿರ್ತಕ್ಕಂಥ ಉತ್ತರ ಇರೋದಿಲ್ಲ. ಒಂದು ಪಕ್ಷ ಇದ್ದರೂ ಎಲ್ಲೋ ಕೇಳಿದ್ದು, ಎಲ್ಲೋ ಓದಿದ್ದು, ಎಲ್ಲೋ ತಿಳ್ಕೊಂಡಿದ್ದನ್ನ ಹೇಳ್ತೀರಿ. ಪ್ರೀತಿಯನ್ನು ಪ್ರೀತಿಯನ್ನು ಪ್ರತಿಯೊಬ್ಬರೂ ಅನುಭವಿಸಿರ್ತಾರೆ. ಆದರೆ ತಾವು ಅನುಭವಿಸಿರ್ತಕ್ಕಂಥ ತಮ್ಮ ಸ್ವತಂತ್ರವಾದ ಮನಸ್ಸಿನಿಂದ ಹುಟ್ಟಿರ್ತಕ್ಕಂಥ ಉತ್ತರ ಯಾರೂ ಸಹ ಹೇಳೋದಿಲ್ಲ. ಏಕೆಂದರೆ ನಮ್ಮ ಮನಸ್ಸಿನಲ್ಲಿ ಸ್ವತಂತ್ರವಾದಂಥ ಆಲೋಚನೆಗಳೇ ಇಲ್ಲ. ಯಾವ ವ್ಯಕ್ತಿ ಸ್ವತಂತ್ರವಾದಂಥ ಆಲೋಚನೆಗಳನ್ನು ಇರೋದಿಲ್ವೋ ಆ ವ್ಯಕ್ತಿ ತನ್ನ ವ್ಯಕ್ತಿತ್ವನ ಕಳ್ಕೊತಾನೆ. ಸ್ವತಂತ್ರವಾದ ಆಲೋಚನೆಗಳಿರ್ತಕ್ಕಂಥ ವ್ಯಕ್ತಿ ಮಾತ್ರ ವ್ಯಕ್ತಿತ್ವವನ್ನು ಗಳಿಸ್ಕೊತಾನೆ. ನಾವು ಇವಾಗ ಈಗಾಗಲೇ ನಾವು ಗುಲಾಮರಾಗಿ ಹೋಗಿದ್ವಿ. ನಮ್ಮನ್ನು ಮಗುವಾಗಿದ್ದಾಗಲೇ ನಮ್ಮನ್ನು ಗುಲಾಮರಾಗಿ ಮಾಡ್ತಕ್ಕಂಥ ಪ್ರಯತ್ನ ನಡೀತು. ನೋಡು, ಅದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ ಅಂತ ನಮ್ಗೆ ಹೇಳ್ಕೊಡ್ಲಾಯ್ತು. ನಮಗೆ ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ ತಿಳ್ಕೊಳ್ಳೋಕ್ಕೆ ಬಿಡಲೇ ಇಲ್ಲ. ನಾವು ಸ್ವಂತವಾಗಿ ನಮ್ಮ ಸ್ವಸ ಸಾಮರ್ಥ್ಯದಿಂದ ಆಲೋಚನೆ ಮಾಡಿ ನಾವು ತಿಳ್ಕೊಳ್ಳೋದಕ್ಕೆ ಅವಕಾಶ ಕೊಡಲೇ ಇಲ್ಲ. ಇವತ್ತು ನಿಮಗೆ ಒಂದು ಹೂವನ್ನು ತೋರಿಸಿ ಇದು ಹೇಗಾಯಿತು ಅಂತ ಕೇಳಿದ್ರೆ ನೀವೇನಂತ ಹೇಳ್ಬಲ್ರಿ? ಅದನ್ನು ತಗೊಂಡೋಗಿ ಒಬ್ಬ ಧರ್ಮಗುರುಗೆ ತೋರಿಸ್ತೀರಿ. ಅವ್ರು ಹೇಳೋದಿಷ್ಟೇ, ಆ ಹೂವನ್ನು ದೇವರು ಸೃಷ್ಟಿ ಮಾಡ್ದ, ಮುಗಿದೋಯ್ತು. ನಿಮ್ಮ ಮನಸ್ಸಿಗೆ ಮತ್ತೆ ಯಾವ ಆಲೋಚನೆಯೂ ಬರುವಾಗಿಲ್ಲ. ಯಾಕೆ ಅಂತಂದರೆ ಧರ್ಮಗುರು ಹೇಳಿರೋದು, ಈ ಹೂವನ್ನು ದೇವರು ಸೃಷ್ಟಿ ಮಾಡಿರೋದು. ದೇವ್ರು ಯಾಕೆ ಸೃಷ್ಟಿ ಮಾಡ್ದ, ಹೇಗೆ ಸೃಷ್ಟಿ ಮಾಡ್ದ ಅಂತ ಕೇಳಿದ್ರೆ ದೇವ್ರಿಗೆ ಅವಮಾನ ಆಗ್ತದೆ ಅಂತಕ್ಕಂಥ ನಂಬಿಕೆಯನ್ನು ನಿಮ್ಮಲ್ಲ ನಿಮ್ಮಲ್ಲಿ ಬೆಳೆಸ್ಬಿಟ್ಟಿರ್ತಾರೆ. ಆ ನಂಬಿಕೆ, ಆ ಒಂದು ಕುರುಡು ನಂಬಿಕೆಯಿಂದ ನೀವು ಇವತ್ತು ಗುಲಾಮರಾಗಿದ್ದೀರಿ. ನಿಮ್ಮ ಸ್ವಂತ ಸ್ವತಂತ್ರವಾಗಿ ಆಲೋಚನೆ ಮಾಡ್ತಕ್ಕಂಥ ಸಾಮರ್ಥ್ಯವನ್ನು ಕಳ್ಕೊಂಡಿದ್ದೀರಿ. ಪ್ರಸ್ತುತ ಸಮಾಜದಲ್ಲಿ ನಿಜವಾಗಿ ನಮ್ಮನ್ನು ಗುಲಾಮರಾಗಿ ಮಾಡ್ತಾ ಇರ್ತಕ್ಕಂಥದ್ದು ಶಿಕ್ಷಣ. ಶಿಕ್ಷಣ ಏನನ್ನು ಹೇಳ್ಕೊಡ್ತದೆ? ಹಿಂದೆ ಯಾರು ಏನು ಮಾಡಿದರು ಅದನ್ನು ಹೇಳ್ತದೆ. ಮುಂದೆ ನೀನು ಏನು ಮಾಡಬೇಕು ಅಂತ ನಿಮಗೆ ಆಲೋಚನೆ ಮಾಡ್ತಕ್ಕಂಥ ಅವಕಾಶವನ್ನೇ ಅದು ಕೊಡೋದಿಲ್ಲ. ಅಂಥ ಶಿಕ್ಷಣವನ್ನು ನಾವು ಈ ದಿನ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ದೊಡ್ಡವರಾಯ್ತಾ ಬೆಳೀತಾ ಬೆಳೀತಾ ಅದೇ ಮಕ್ಕಳು ಪ್ರಜೆಗಳಾಗ್ತಾರೆ, ಮನುಷ್ಯರಾಗ್ತಾರೆ. ನೀನು ಹಿಂದೂ, ನೀನು ಮುಸ್ಲಿಂ, ನೀನು ಕ್ರೈಸ್ತ, ನೀನು ಬೌದ್ಧ, ನೀನು ಜೈನ ಅಂತಕ್ಕಂಥ ಹೆಸರಿನಲ್ಲಿ ಬೆಳೀತಾರೆ. ಅವರನ್ನು ಧರ್ಮದ ಹೆಸರಲ್ಲಿ ಗುಲಾಮರಾಗಿ ಮಾಡಲಾಗ್ತದೆ. ಈ ಹಿಂದೂ, ಬುದ್ಧ, ದ ಜೈನ ಅಂತ ಹೇಳಿ ಅವರನ್ನು ಧರ್ಮದ ಹೆಸರಿನಲ್ಲಿ ಅವರನ್ನು ಗುಲಾಮರಾಗಿ ಮಾಡ್ತಾರೆ. ಅಲ್ಲಿಂದ ಮುಗಿದೋಯ್ತು. ಅವರಿಗಿನ್ನೂ ತಾವು ಯಾರು, ತಾವೇನು, ಈ ಲೋಕಕ್ಕೆ ನಾವು ಯಾಕೆ ಬಂದು, ನಮ್ಮ ಕೆಲಸ ಏನು ಅಂತಕ್ಕಂಥ ಆಲೋಚನೆ ಮಾಡ್ತಕ್ಕಂಥ ಶಕ್ತಿ ಅವನಿಗೆ ಹೊರಟೆ ಹೋಯಿತು. ಅವನ ಸಾಮರ್ಥ್ಯ ಉಳ್ಕೊಳ್ಳೋದೇ ಇಲ್ಲ. ಯಾವತ್ತು ಮನುಷ್ಯ ಈ ಮತಗಳನ್ನು ಬಿಟ್ಟು, ಧರ್ಮಗಳನ್ನು ಬಿಟ್ಟು, ಆ ಕುರುಡು ನಂಬಿಕೆಯನ್ನು ಬಿಟ್ಟು ಒಂದೇ ಒಂದು ಸಲ ನಾನು ಹಿಂದೂನೂ ಅಲ್ಲ, ನಾನು ಬೌದ್ಧನೂ ಅಲ್ಲ, ನಾನು ಜೈನನೂ ಅಲ್ಲ, ನಾನು ಕ್ರೈಸ್ತನೂ ಅಲ್ಲ, ನಾನು ಮುಸ್ಲಿಮೂ ಅಲ್ಲ, ನಾನೊಬ್ಬ ಮನುಷ್ಯ ಅಂತ ಯಾವಾಗ ಅವನು ಆಲೋಚನೆ ಮಾಡ್ತಾನೋ ಅವತ್ತೇ ಅವನ ಜನನಾಯಕ ತನ್ನ ಅಸ್ತಿತ್ವವನ್ನು ಕಳ್ಕೊತಾನೆ. ಯಾವತ್ತು ಮನುಷ್ಯ ನಾನು ಯಾವ ಧರ್ಮಕ್ಕೂ ಸೇರಿದವನಲ್ಲ, ಯಾವ ಮತಕ್ಕೂ ಸೇರಿದವನಲ್ಲ, ನಾನು ಹುಟ್ಟಿನಿಂದ ಮನುಷ್ಯನಾಗಿದ್ದೆ, ನಾನು ಮನುಷ್ಯನಾಗಿ ಬದುಕ್ತೀನಿ, ಮನುಷ್ಯನಾಗಿದ್ದೀನಿ, ನನಗೆ ನನ್ನದೇ ಆಗಿರ್ತಕ್ಕಂಥ ಸ್ವತಂತ್ರವಾದ ವ್ಯಕ್ತಿತ್ವ ಇದೆ ಅಂತ ಯಾವಾಗ ತಿಳ್ಕೊತಾನೋ ಅವತ್ತೇ ಆ ಧರ್ಮದ ಪುರೋಹಿತನಿಗೆ ಹೊಟ್ಟೆಗೆ ಅನ್ನ ಸಿಗಲ್ಲ. ಅದಕ್ಕೋಸ್ಕರ ನಿಮ್ಮನ್ನು ಜಾತಿ ಹೆಸರಲ್ಲಿ, ಧರ್ಮದ ಹೆಸರಿನಲ್ಲಿ, ಪಂಥದ ಹೆಸರಿನಲ್ಲಿ, ಮತದ ಹೆಸರಿನಲ್ಲಿ, ಪಕ್ಷಗಳ ಹೆಸರಿನಲ್ಲಿ ನಿಮಗೆ ಸ್ವಂತವಾಗಿ ಯೋಚನೆ ಮಾಡ್ತಕ್ಕಂಥ ಶಕ್ತಿನ ಕಿತ್ತಾಕಿ ನಿಮ್ಮನ್ನು ಧರ್ಮಗಳ ಗುಲಾಮರಾಗಿ ಮಾಡಲಾಗಿದೆ, ಕುರುಡು ನಂಬಿಕೆಗಳ ಗುಲಾಮರಾಗಿ ಮಾಡಲಾಗಿದೆ. ನೀವು ಯಾವಾಗ ಸ್ವತಂತ್ರವಾಗಿ ಆಲೋಚನೆ ಮಾಡೋದಿಲ್ವೋ ಅವತ್ತು ನಿಮಗೆ ಮುಕ್ತಿನೂ ಇಲ್ಲ. ಸುಮ್ಮನೆ ನೀವು ಧರ್ಮದ ಪ್ರಲೋಭನೆಗಳನ್ನು ಕೇಳ್ಬೋದೇ ಹೊರತು, ಪ್ರಬೋಧನೆಗಳನ್ನು ಕೇಳ್ಬೋದೇ ಹೊರತು ನಿಮಗೆ ಮುಕ್ತಿ ಇಲ್ಲ. ನಿಮಗೆ ಮುಕ್ತಿ ಹೇಗೆ ಸಿಗ್ತದೆ? ನಿಮಗೆ ಸ್ವಂತ ವ್ಯಕ್ತಿತ್ವನೇ ಇರಲ್ಲ. ಅದಕ್ಕೆ ಓಶೋ ಭಗವಾನ್ ಒಂದು ಕಥೆನ ಹೇಳ್ತಾರೆ. ಒಬ್ಬ ಕುರಿ ಮೇಯಿಸೋ ಇದ್ದ. ಅವನು ತುಂಬ ಕುರಿಗಳನ್ನ ಮೇಯಿಸ್ತಾ ಇದ್ದ. ಆ ಕುರಿಗಳನ್ನ ಮೇಯ್ಸೋಕ್ಕೋಸ್ಕರ ಒಂದು ದೊಡ್ಡ ಗುಡ್ಡಗಾಡು ಪ್ರದೇಶಕ್ಕೆ ಹೋಗ್ತಾ ಇದ್ದ. ಕುರಿಗಳ ಬುದ್ಧಿ ನಿಮಗೆ ಗೊತ್ತೇ ಗೊತ್ತು, ಒಂದೊಂದು ಗುಂಪಾಗಿ ಒಂದೊಂದು ಕಡೆ ಒಂದೊಂದು ಗುಂಪು ಒಂದೊಂದು ಗುಂಪು ಚದುರೋಯ್ತವೆ. ಆಗ ಅವನಿಗೆ ತುಂಬ ಆ ಕುರಿಗಳನ್ನ ಅವಾಯ್ಡ್ ಮಾಡೋದಕ್ಕೆ ತುಂಬ ಕಷ್ಟ ಆಯ್ತಾಯಿತ್ತು. ತನ್ನ ದೊಣ್ಣೆ ಇಟ್ಕೊಂಡು ಆ ಕುರಿಗಳನ್ನೆಲ್ಲ ಒಂದು ಕಡೆ ತರೋದಕ್ಕೆ. ಒಂದು ಕುರಿ ಕುರಿ ಯಾವುದಾದ್ರೂ ಒಂದು ಕಡೆ ಹೋದರೆ ಇನ್ನು ಒಂದು ಗುಂಪು ಕುರಿಯೆಲ್ಲ ಇನ್ನೊಂದು ಕಡೆ ಹೋಯ್ತವೆ, ಇನ್ನೊಂದು ಗುಂಪು ಕುರಿಯೆಲ್ಲ ಇನ್ನೊಂದು ಕಡೆ ಹೋಯ್ತವೆ. ಅವ್ನಿಗೆ ತುಂಬ ಚಿಂತೆ ಆಯಿತು. ಎಲ್ಲಕ್ಕಿಂತ ಅವನಿಗೆ ದೊಡ್ಡ ಚಿಂತೆ ಬಾಧಿಸಿದ್ದೇನಪ್ಪ ಅಂತಂದರೆ ತೋಳುಗಳ ಕಾಟ. ಈ ತೋಳುಗಳ ಕಾಟದಿಂದ ಬಚಾವ್ ಹೇಗೆ ಮಾಡೋದು, ಅವನ್ನ ಕಾಪಾಡೋದು ಹೇಗೆ? ಅವೇನು ಮಾಡ್ತವೆ ಕುರಿಗಳಂದರೆ, ಆ ತೋಳ ಬಂದಾಗ ಅವು ಓಡೋಗೋದಿಲ್ಲ, ಒಂದಕ್ಕೊಂದು ಮುದುರ್ಕೊಂಡು ಅಲ್ಲೇ ನಿಂತ್ಕೋತವೆ. ತಮ್ಮನ್ನು ರಕ್ಷಣೆ ಹೇಗೆ ಮಾಡ್ಕೋಬೇಕು ಅಂತ ಅವಕ್ಕೆ ಗೊತ್ತೇ ಇಲ್ಲ. ಕುರಿ ಅಂದರೆ ಹಾಗೇನೆ. ಇವತ್ತು ಮನುಷ್ಯರು ಸಹ ಅದೇ ರೀತಿ ಆಗಿರೋದು. ಆಗೇನು ಮಾಡ್ತಾನೆ ಆ ಕುರಿ ಮೇಯಿಸ್ತಕ್ಕಂಥವನು, ಆ ವ್ಯಕ್ತಿ ಅವುಗಳನ್ನ ಕರೆದು ಹೇಳ್ತಾನೆ, ನೋಡು ಏ ಕುರಿ, ನೀನು ಹುಲಿ, ನೀನು ಸಿಂಹ, ನೀನು ಚಿರತೆ, ನೀನು ತೋಳ, ನೀನು ಆನೆ ಅಂತ ಹೇಳಿ ಎಲ್ಲಕ್ಕೂ ಒಂದೊಂದು ಹೆಸರುಗಳನ್ನ ಕಟ್ತಾರೆ. ಅಂದರೆ ನೀನು ಹುಲಿಯಾಗಿದ್ದೀಯಾ, ನೀ ಹುಲಿ ನಿನ್ನ ಹೆಸರು, ನೀನು ಹುಲಿ ಥರ ಬದುಕಬೇಕು ಅಂತ.
ಆದರೆ ಅವನು ಅದನ್ನು ಹೇಳ್ತಾನಷ್ಟೆ, ನೀನು ಹುಲಿ ಅಂತ ಹೇಳ್ತಾನೆ, ಚಿರತೆ ಅಂತ ಹೇಳ್ತಾನೆ, ಸಿಂಹ ಹೇಳ್ತಾನೆ. ಆದರೆ ಆ ಕುರಿಗಳಿಗೆ ಆಲೋಚಿಸ್ತಕ್ಕಂಥ ಸ್ವತಂತ್ರವಾದ ಮನಸ್ಸಿಲ್ಲ. ನಾನೀಗ ಹುಲಿ ಆಗಿದ್ದೀನಿ, ನಾನು ಹುಲಿ ಥರ ಬದುಕಬೇಕು, ನಾನು ಸಿಂಹ ಆಗಿದ್ದೀನಿ, ಸಿಂಹ ಥರ ಬದುಕಬೇಕು ಅಂತ ಅವು ಗೊತ್ತಿಲ್ಲ. ಈಗ ಅವೆಲ್ಲ ಒಂದಿನ ಮೇಯೋಕ್ಕೆ ಅಂತ ಹೋಯ್ತವೆ. ಈ ಕುರಿ ಕುರಿ ಮೇಯಿಸ್ತಕ್ಕಂಥವನು ಇವತ್ತು ಆರಾಮಾಗಿರ್ತಾನೆ, ಯಾಕೆಂದರೆ ನನ್ನ ಕುರಿಗಳಿಗೆಲ್ಲ ಇವತ್ತು ಧೈರ್ಯ ಇದೆ, ಅವು ಹುಲಿ ಸಿಂಹ ಚಿರತೆಗಳಾಗಿವೆ ಅಂತ ತಿಳ್ಕೊಂಡು ಅವನು ಸುಮ್ಮನಿರ್ತಾನೆ. ತೋಳ ಬಂತು. ಬಂದ ತಕ್ಷಣ ಹುಲಿಗಳು ಆಲೋಚನೆ ಮಾಡ್ದು, ನಾನು ಹುಲಿ, ನನ್ನನ್ನು ತೋಳ ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ಯೋಚನೆ ಮಾಡ್ತು, ನಾನು ಚಿರತೆ, ತೋಳ ನನ್ನನ್ನು ಏನು ಮಾಡೋಕ್ಕಾಗಲ್ಲ ಅಂತ. ತೋಳ ನಿಂತ್ಕೊತು, ನೋಡ್ತು, ಏನಪ್ಪ ಇವತ್ತು ಕುರಿಗಳು ಇಷ್ಟೊಂದು ಧೈರ್ಯವಾಗವೆ. ಒಂದು ಸಲ ಹತ್ರ ಬಂತು, ಗರ್ಜನೆ ಮಾಡ್ತು, ತಕ್ಷಣ ಆಕ್ರಮಣ ಮಾಡ್ತು. ಒಂದು ನಾಲ್ಕು ಕುರಿ ಹೊತ್ಕೊಂಡೋಗಿ ದಷ್ಟ ಪಷ್ಟವಾಗಿರ್ತಕ್ಕಂಥ ಕುರಿಗಳನ್ನ ಹೊತ್ಕೊಂಡೋಗಿ ತಿಂತು. ತಕ್ಷಣ ಆ ಕುರಿ ಮೇಯಿಸೋನು ಯೋಚನೆ ಮಾಡಿದ, ನೋಡು ಇವಕ್ಕೆ ಸ್ವತಂತ್ರವಾದಂಥ ಆಲೋಚನೆ ಶಕ್ತಿನೇ ಇಲ್ಲ. ನಾನು ಹುಲಿ ಅಂತ ತಿಳ್ಕೊಂಡ ಮೇಲೆ ಅದು ಮಾಡಬೇಕಾಗಿದ್ದೇನು, ಚಿರತೆ ಬಂದಾಗ, ತೋಳ ಬಂದಾಗ ಅದು ಹುಲಿ ಥರ ಗರ್ಜನೆ ಮಾಡಬೇಕಾಗಿತ್ತು, ಹುಲಿ ಥರ ತಪ್ಪಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡಬೇಕಾಗಿತ್ತು, ಅಥವಾ ಹುಲಿ ಥರ ಆಕ್ರಮಣಶೀಲತೆ ಇರಬೇಕಾಗಿತ್ತು, ಅಥವಾ ಚಿರತೆಯಾಗಿ ಚಂಗಂತ ಜಂಪ್ ಮಾಡಬೇಕಿತ್ತು, ಅಥವಾ ತಾನು ಹುಲಿ ಅಂತ ತಿಳ್ಕೊಂಡು, ತಾನು ಚಿರತೆ ಅಂತ ತಿಳ್ಕೊಂಡು, ತಾನು ಸಿಂಹ ಅಂತ ತಿಳ್ಕೊಂಡು ಆ ಸಿಂಹವನ್ನು ಭಯಗೊಳಿಸ್ಬೇಕಾಗಿತ್ತು. ಆದರೆ ಅದನ್ನು ಆ ಥರ ಮಾಡಲಿಲ್ಲ. ಅದ್ರ ಬದಲು ಅನ್ಯಾಯವಾಗಿ ಸ್ವತಂತ್ರವಾದ ಮನಸ್ಸಿಲ್ಲದೇನೆ ತೋಳಕ್ಕೆ ಬಲಿಯಾಯಿತು. ಈ ರೀತಿಯಾಗಿ ಸ್ವತಂತ್ರವಾದ ಮನಸ್ಸು ಯಾರಿಗೆ ಇರೋದಿಲ್ವೋ ಆ ಮನುಷ್ಯ ಗುಲಾಮನಾಗಿ ಬದುಕ್ತಾನೆ ಅಂಥೇಳಿ, ಅವನಿಗೆ ಸ್ವಂತ ವ್ಯಕ್ತಿತ್ವ ಇರೋದಿಲ್ಲ ಅಂಥೇಳಿ ಓಶೋ ಭಗವಾನ್ ಹೇಳ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನು ಹೇಳ್ತಾರೆ ಅಂತ ನೋಡೋಣ. ಧನ್ಯವಾದಗಳು.